ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಕಾಂಗ್ರೆಸ್ ಭವನದಲ್ಲಿಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಕೆಲಸ ಮಾಡಿದ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರಿಗೆ ಅಭಿನಂದನೆ ಹಾಗೂ ಕೃತಜ್ಞತಾ ಸಭೆಯನ್ನು ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಎಂ ಲಕ್ಷ್ಮಣ್, ನಗರ ಕಾಂಗ್ರೆಸ್ನ ಅಧ್ಯಕ್ಷರಾದ ಆರ್ ಮೂರ್ತಿ, ಎಂ ಶಿವಣ್ಣ, ಇಂದಿರಾ ಬ್ಲಾಕ್ ಅಧ್ಯಕ್ಷರಾದ ರವಿ ಎನ್ ಮಂಚೇಗೌಡನಕೊಪ್ಪಲು ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಮೇಯರಾದಂಥ ಟಿ.ಬಿ. ಚಿಕ್ಕಣ್ಣವರೇ, ಬಿ.ಕೆ. ಪ್ರಕಾಶ್ ಅವರೇ, ನನ್ನ ಸಹೋದ್ಯೋಗಿ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಗೌಡ್ರೆ, ಶ್ರೀಮತಿ ಮೋದಾಮಣಿ ಅವರೇ, ಹಿರಿಯರು ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಶ್ರೀಮತಿ ಸುಶೀಲಾ ಮರಿಗೌಡ್ರೆ, ಮಾಜಿ ಉಪಮೇಯರಾದಂಥ ಪುಷ್ಪವಲ್ಲಿ ಅವರೇ, ಪಕ್ಷದ ಅಭ್ಯರ್ಥಿಗಳೇ, ಮಾಜಿ ನಗರ ಪಾಲಿಕೆ ಸದಸ್ಯರುಗಳೇ, ಎಲ್ಲ ಪಕ್ಷದ ನಮ್ಮ ಮುಖಂಡರು. ನಿಶ್ಚಿತ ಅದು. ಯಾರಾದ್ರೂ ಒಬ್ರು ಸೋಲ್ಬೇಕು, ಒಬ್ರು ಗೆಲ್ಲೇಬೇಕು. ಅದೇ ಒಂದು ರಾಜಕೀಯ ಪಕ್ಷದ ಸಿದ್ಧಾಂತ ತತ್ವದ ಮೇಲೆ ನಡ್ತಕ್ಕಂಥ ಚುನಾವಣೆ. ಯಾಕೆ ಸೋತು, ಅವ್ರು ಯಾಕೆ ಗೆದ್ರು, ನಾವ್ ಯಾಕೆ ಗೆಲ್ಲಿಲ್ಲ, ನಮ್ಮ ಗೆಲುವಿಗೆ ಬಂದಂತ ಅಡೆತಡೆಗಳು ಏನು, ಮತ್ತು ಈ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ 19 ವಾರ್ಡಲ್ಲೂ ಕೂಡ ವಾರ್ಡ್ ಅಧ್ಯಕ್ಷರುಗಳು, ಮಾಜಿ ಮೇಯರ್ಗಳು, ಉಪಮೇಯರ್ಗಳು, ಮಾಜಿ ನಗರ ಪಾಲಿಕೆ ಸದಸ್ಯರುಗಳು, ಮುಂದೆ ಚುನಾವಣೆಗೆ ತಯಾರಾಗ್ತಿರೋರು, ಎಲ್ಲ ಮಾಜಿ ಮೇಯರ್ ಕೂಡ ಒಗ್ಗಟ್ಟು ಸೇರಿ ನಾವು ಕೆಲಸ ಮಾಡಿದ್ರು ನಮ್ಗೆ ಯಾಕೆ ಹಿನ್ನೆಲೆ ಆಯಿತು? ಅದಕ್ಕೆ ನಾವು ಈ ಸಭೆಯನ್ನು ಕರೆದಿದ್ದೇವೆ.
ಎಲ್ಲರಿಗೂ ಸ್ವಾಗತ ಬಯಸಿ ತಮ್ಮೆಲ್ಲರಿಗೂ ಸ್ವಾಗತ ಬಯಸಿ. ಮಾಜಿ ಉಪಮೇಯರಾದ ಪುಷ್ಪವಲ್ಲಿಯವರಿಗೂ ಸ್ವಾಗತ ಬಯಸಿ. ಅವ್ರಿಗೂ ಸ್ವಾಗತ ಬಯಸಿ.
ಏನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ 31,000 ಜನ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಮ್ಮ ಕ್ಷೇತ್ರದವರು ಉಪಯೋಗ ಪಡೀತಾ ಇದ್ದಾರೆ. ಅದ್ರ ಜೊತೆಗೆ ಭಾಗ್ಯ ಇರ್ಬೋದು, ಇವೆಲ್ಲವನ್ನೂ ನಮ್ಮ ಕ್ಷೇತ್ರದಲ್ಲಿ ಸಾರಾ ಸಮೇತ ಲೆಕ್ಕ ಹಾಕಿದ್ರೆ ಒಂದು 50,000 ಕುಟುಂಬ ಅದನ್ನ ಪಡೀತಾ
ಸೋಲಿಸುವಂತಹ ತಂತ್ರಗಳು ಯಾಕೆ ಅನ್ನುವಂಥದ್ದು ಈ ಸಭೆಯಲ್ಲಿ ವ್ಯಕ್ತವಾಯಿತು. ಆದರೆ ಈ ನೋವು ಏನಿದೆ, ಆ ನೋವುಗಳು ಮತ್ತೆ ಆಗಬಾರ್ದು. ಮತ್ತೆ ನಾವು ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಬೇಕು. ನಗರ ಪಾಲಿಕೆ ಚುನಾವಣೆಯಲ್ಲಿ ನಾವು ಸುಮಾರು 15 ನಗರ ಪಾಲಿಕೆ ಸದಸ್ಯರಾಗಿ ಆಯ್ಕೆ ಮಾಡ್ಕೊಂಡು ಬರಬೇಕು. ಇದಕ್ಕೇನೆಲ್ಲ ನಾವು ಪಕ್ಷದ ಸಂಘಟನೆಯನ್ನ ಕೆಳಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಮಾಡಬೇಕು ಅನ್ನುವಂಥ ಸೂಚನೆಗಳನ್ನ ಈ ಸಭೆಯಲ್ಲಿ ಕೊಟ್ಟರು.
ಕೂಡ ಇಷ್ಟೆಲ್ಲ ಇದ್ರೂ ಕೂಡ ಎಲ್ಲಿ ಸೋತು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ನಾವು ಬೂತ್ ಮಟ್ಟದಲ್ಲಿ ನಮ್ಮ ಶಾಸಕರು ಹೇಳಿದಾಗೆ ಅವ್ರು ಯಾವುದೇ ಪಕ್ಷದವರಾಗಿರ್ಬೋದು, ನಾವು ಕಾಂಗ್ರೆಸ್ ಪಕ್ಷ ಅಂತೇಳಿ ನಾವು ಗರ್ವದಿಂದ ಮಾತಾಡೋದು ಬೇಡ. ಅವ್ರನ್ನೂ ಕೂಡ ವಿಶ್ವಾಸ ತಗೊಳ್ಳೋಣ. ನಮ್ಮ ಪಕ್ಷದ ನನ್ನ ವಿಚಾರಗಳನ್ನ ಹೇಳಿ ಪಕ್ಷದ ಸಂಘಟನೆಯನ್ನ ಯಾವುದೇ ಭಾರತೀಯ ಜನತಾ ಪಕ್ಷದ ಅವನ ಮನ ಪರಿವರ್ತನೆ ಮಾಡಬೇಕು. ಮನ ಪರಿವರ್ತನೆಯನ್ನ ಮಾಡಿದಾಗ ಪಕ್ಷ ಸಂಘಟನೆ ಆಗುತ್ತೆ. ಪಕ್ಷಕ್ಕೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನ ಕೊಡ್ತಾರೆ. ನಾವು ಕಾಂಗ್ರೆಸ್ ಪಕ್ಷ ಅದರಂತೆ ನಾವೆಲ್ಲ ಕಾರ್ಯಪ್ರವೃತ್ತರಾಗ್ತೀವಿ ಅನ್ನುವಂಥ ಮಾತುಗಳನ್ನ ನಮ್ಮ ಮುಖಾಂತರ ಹೇಳ್ತೀವಿ.